ನಮಸ್ತೆ, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ಇವತ್ತಿನ ಕತೆ ಏನಂತಂದರೆ ಮಾಗಿದಷ್ಟು ಮಡಿಯಾಗುವೆವು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಒಂದು ಆಚಾರವಂತ ಕುಟುಂಬದ ಹಿರಿಯರು ಮತ್ತು ಕಿರಿಯರ ಕಿರಿಯನ ನಡುವೆ ನಡೆದ ಕತೆ ಇದು. ಆ ಮನೆಯ ಆಚಾರವಂತ ವೃದ್ಧರು ದಿನವೂ ಸೂರ್ಯೋದಯದ ಮುಂಚೆ ಎದ್ದು ಪೂಜೆ, ಜಪ, ಧ್ಯಾನಗಳನ್ನೆಲ್ಲ ಸಂಪನ್ನವಾದ ನಂತರ ಮನೆಯ ಮುಂದೆಯೇ ಹರಿಯುತ್ತಿದ್ದ ನದಿ, ಬೆಟ್ಟವನ್ನು ಒಂದಷ್ಟು ಹೊತ್ತು ವೀಕ್ಷಿಸುತ್ತಿದ್ದರು. ಬಳಿಕ ಸಂಗ್ರಹದಲ್ಲಿದ್ದ ಧಾರ್ಮಿಕ ಗ್ರಂಥಗಳನ್ನು ಓದಿ ತೆಗೆದಿಡುತ್ತಿದ್ದರು. ಆ ಹಿರಿಯರ ದಿನಚರಿಯನ್ನು ಗಮನಿಸುತ್ತಿದ್ದ ಆ ಮನೆಯ ಬಾಲಕನು ಅಜ್ಜನನ್ನು ಅನುಸರಿಸಿಕೊಂಡು ಬಂದ. ಒಂದು ದಿನ ಆ ಬಾಲಕನಿಗೆ ಈ ದಿನ ಅಜ್ಜನನ್ನು ಪ್ರಶ್ನೆ ಮಾಡಿಯೇ ಬಿಡಬೇಕು ಎನ್ನಿಸಿ, ಅಜ್ಜ, ನಾನು ಚಿಕ್ಕವನಿದ್ದಾಗಿಂದ ಚಿಕ್ಕವನಿದ್ದಾಗಿನಿಂದ ನಿನ್ನ ಈ ದಿನಚರಿಯನ್ನು ಗಮನಿಸುತ್ತಿದ್ದೇನೆ. ಮಾತ್ರವಲ್ಲ, ನಾನು ನಿನ್ನದೇ ದಿನಚರಿಯನ್ನು ಅನುಸರಿಸಿದೆ. ಆದರೆ ಏನೂ ಬದಲಾವಣೆ ಕಾಣಲೇ ಇಲ್ಲವಲ್ಲ, ಮತ್ತ್ಯಾಕೆ ಈ ದಿನಚರಿ? ಅದನ್ನು ಬಿಡಬಾರದೆ ಎನ್ನುತ್ತಾನೆ. ಅಜ್ಜ ಸಾವಧಾನವಾಗಿಯೇ, ಮಗು, ಅದು ನೋಡು, ಅಲ್ಲಿ ಪಡಸಾಲೆಯಲ್ಲಿ ಕಾಣುತ್ತಿರುವ ಇದ್ದಿಲು ತುಂಬಿರುವ ಆ ಕುಕ್ಕೆಯನ್ನು, ಅಂದರೆ ಪಡಸಾಲೆಯಲ್ಲಿ ಆಗಿನ ಕಾಲದಲ್ಲಿ ಇದ್ದಿಲನ್ನು ತುಂಬಕ್ಕೆ ಅಂತ ಒಂದು ಕುಕ್ಕೆ ಅನ್ನೋದನ್ನು ಇಟ್ಟಿರ್ತಾರೆ, ಅದಕ್ಕೆ ಕುಕ್ಕೆ ಅಂತಾರೆ. ಎದುರು ನದಿ ಹರಿಯುತ್ತಿದೆಯಲ್ಲ, ಅಲ್ಲಿ ದಿನವೂ ಸ್ವಚ್ಛ ಮಾಡಿ ಅದನ್ನು ದಿನಾಲೂ ಸ್ವಚ್ಛ ಮಾಡಿ ನೀರನ್ನು ತುಂಬಿಸಲಾಗುತ್ತದೆಯೇ ನೋಡು ಎನ್ನುತ್ತಾರೆ. ಆ ಬಾಲಕನು ಸರಿ ಎನ್ನುತ್ತಾ ಇದ್ದಲು ತುಂಬಿ ತುಂಬಿ ಕಡುಕಪ್ಪಾಗಿದ್ದ ಆ ಕುಕ್ಕೆಯನ್ನು ನದಿಗೆ ತೆಗೆದುಕೊಂಡು ಹೋಗಿ ಒಮ್ಮೆ ತೊಳೆದು ನೀರನ್ನು ತುಂಬಿಸುವ ಪ್ರಯತ್ನ ಮಾಡಿದ. ಆ ದಿನ ಆಗಬಹುದು, ಮುಂದಿನ ದಿನ ಆಗಬಹುದು, ಮರುದಿನ ಆಗಬಹುದು ಎನ್ನುತ್ತಾ ಅಜ್ಜ ಹೇಳಿದ್ದನ್ನು ಚಾಚೂ ತಪ್ಪದೆ ಮಾಡಿದ. ಆದರೆ ನೀರು ಮಾತ್ರ ಸಂಗ್ರಹವಾಗಲೇ ಇಲ್ಲ. ಕಡೆಗೆ ಹತಾಶೆಯಿಂದ, ಅಜ್ಜ, ನೀನು ಹೇಳಿದಂತೆ ಮಾಡಿದೆ, ಆದರೆ ನೀರು ಸಂಗ್ರಹವಾಗಲೇ ಇಲ್ಲ ಎಂದು ಬೇಸರಿಸಿದ. ಆಗ ಆ ಬಾಲಕನನ್ನು ಕುರಿತು ಅಜ್ಜ, ನೀನು ಮಾಡಿದ್ದು ವ್ಯರ್ಥವಾಗಿಲ್ಲ ಎನ್ನುತ್ತಾ ಇದ್ದಲು ಮಸಿಯ ಕಪ್ಪನ್ನು ಕಳೆದುಕೊಂಡು ಕುಕ್ಕೆ ಶುಭ್ರ ಶುಭ್ರವಾಗಿರುವುದನ್ನು ತೋರಿಸಿ, ನಾವು ಮಾಡುವ ಸತ್ಕರ್ಮವೂ ಅಷ್ಟೇ, ನಿತ್ಯವೂ ಕಲ್ಮಶವನ್ನು ತೊ ತೊಲಗಿಸಿ ನಾವು ಯಾವುದೇ ಕೆಲಸ ಮಾಡಿದ್ರೂ ನಾವು ಮನಃಶಾಂತಿಗೋಸ್ಕರ, ಮನಸ್ತೃಪ್ತಿಗೋಸ್ಕರ ಮಾಡಬೇಕು. ಅದರಿಂದ ನಾವೇನಾದರೂ ಪ್ರತಿಫಲ ಸಿಗುತ್ತಾ, ಅದರಿಂದ ನಮಗೇನು ಸಿಗುತ್ತೆ, ನಾವು ಪೂಜೆ ಜಪ ತಪಗಳನ್ನು ಮಾಡ್ತೀವಿ, ನಮಗೆ ಅದರಿಂದ ಏನು ಪ್ರಯೋಜನ ಅಂತ ಅಂದ್ಕೋಬಾರ್ದು. ಹಾಗೆಯೇ ನಿತ್ಯವೂ ನ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಬೆಳಗುತ್ತದೆ. ಸತ್ಕರ್ಮವೂ ಅಷ್ಟೇ, ನಿತ್ಯವೂ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಬೆಳಗುತ್ತದೆ. ಹಾಗಾಗಿ ನಾವು ಮಾಡುವ ಸತ್ಕಾರ್ಯ ಸತ್ಕಾರ್ಯ ಎಂದಿಗೂ ನಷ್ಟವಾಗುವುದಿಲ್ಲ. ಇದರಿಂದ ಒಳ್ಳೆಯದೇ ಆಗುತ್ತದೆ. ಸತ್ಕಾರ್ಯದ ಫಲ ದೊರಕದೇ ಇರಬಹುದು, ಸತ್ಕಾರ್ಯ ಮಾಡಿದ್ದೀವಿ ಅಂತ ಫಲ ದೊರಕದೇ ಇರಲಾರದು.
ಎಂದು ವಿವರಿಸಿದರು. ಅಜ್ಜನ ಆ ಮಾತುಗಳನ್ನು ಮಾತುಗಳು ಬಾಲಕನ ಕಣ್ಣು ತೆರೆಸಿ ಜಾಗೃತಗೊಳಿಸಿದವು. ನಿಜ, ನಾವು ಮಾಡುವ ಸತ್ಕಾರ್ಯಗಳು, ಸತ್ಕರ್ಮಗಳು ನಮ್ಮನ್ನು ಸದಾ ಪರಿಶುದ್ಧವಾಗಿರಿಸುತ್ತವೆ. ಒಳ್ಳೆಯ ಮಾರ್ಗದಲ್ಲಿ ಸಾಗು ಸಾಗಲು ಪ್ರೇರಣೆ ನೀಡುತ್ತವೆ. ಸತ್ಕಾರ್ಯಗಳಿಗೆ ಮನಸ್ಸು ಸದಾ ತುಡಿಯಲಿ. ಏಕೆಂದರೆ ನಾವು ಮಾಗಿದಷ್ಟು ಮಡಿ ಮಡಿಯಾಗುತ್ತೇವೆ. ಈ ಕಥೆಯಿಂದ ಏನು ಹೇಳ್ತಾ ಇದ್ದೇನೆ ಅಂದರೆ, ನಾವು ಯಾವುದೇ ಕಾರ್ಯಗಳನ್ನು ಈಗ ಬೆಳಗಿನ ಜಾವ ಎದ್ದು ನಾವು ರಂಗೋಲಿ ಹಾಕೋದು, ಬಾಗಿಲು ಸಾರಿಸೋದು, ಬೆಳಿಗ್ಗೆನೇ ಎದ್ದು ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವಿ. ಹಾಗಂತ ಈ ಪೂಜೆ ಪುನಸ್ಕಾರ ಮಾಡದೇ ಇರೋರು ಚೆನ್ನಾಗೇ ಇರ್ತಾರೆ. ಈಗ ನಾವು ಚೆನ್ನಾಗಿಲ್ಲ ಅಂತ ಅಂದ್ಕೋಬಾರ್ದು. ನಾವು ಯಾ ಪ್ರತಿದಿನ ಮಾಡ್ತಾನೆ ಹೋಗೋಣ, ಮಾಡ್ತಾನೆ ಹೋಗೋಣ. ನಾವು ಎಷ್ಟು ಮಾಗಿ ಮಾಗ್ತೀವಿ, ಎಷ್ಟು ಮಾಗಿರ್ತೀವಿ ನೋಡಿ, ಅಷ್ಟು ನಮ್ಮ ನಾವು ಮಡಿತೀವಿ ಅಂತ ಹೇಳ್ಬಿಟ್ಟು ಅಷ್ಟು ನಾವು ತುಂಬಾ ಚೆನ್ನಾಗೆ ಆಗ್ತೀವಿ. ಅದು ನಮ್ಮ ಆ ಸತ್ಕಾರ್ಯಗಳು ನಮ್ಮನ್ನು ಯಾವಾಗಲೂ ಕಾಯ್ತಾನೇ ಇರುತ್ತೆ ಅಂತ ಹೇಳ್ತಾ ಇದ್ದೇನೆ. ಇದೇ ತರಹದ ನನ್ನ ಕತೆಗಳು ನಿಮಗೆ ಇಷ್ಟವಾದರೆ ಇನ್ನೂ ಚೆನ್ನಾಗಿರೋ ಕತೆಗಳ ಇಷ್ಟವ ಹೇಳ್ತಾ ಹೋಗ್ತೇನೆ. ನನ್ನ ಕತೆಗಳು ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.